ಎಲ್ಲರಿಗೂ ನಮಸ್ಕಾರ. ಇವತ್ತು ಜರ್ಮನ್ ಸಿಲ್ವರಲ್ಲಿ ಹಬ್ಬಕ್ಕೆ ಬೇಕಾಗಿರುವಂಥ ಪೂಜಾ ವಸ್ತುಗಳನ್ನು ನೋಡ್ಕೊಂಬರೋಣ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದು ಜರ್ಮನ್ ಸಿಲ್ವರ್ ಕುಂಕುಮ ಬಟ್ಟಲು ನೋಡಿ, ಎರಡು ಕುಂಕುಮ ಬಟ್ಟಲಿದೆ. ಇದ್ರ ತೂಕನೂ ಕೂಡ ನಾನು ನಿಮಗೆ ತೋರಿಸ್ತೀನಿ, ಅಂದರೆ ಗೊತ್ತಾಗುತ್ತೆ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಇದು ಎಪ್ಪತ್ತೆಂಟು ಗ್ರಾಮ್ ಇದೆ ನೋಡ್ಬೋದು. ಇದು ಒಂದು ಮೂರು ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ ಎಂಟುನೂರು ರೂಪಾಯಿ ಆಗುತ್ತೆ. ಇದೆಲ್ಲವೂ ಕೂಡ ಒಳ್ಳೆ ಒರಿಜಿನಲ್ ಜರ್ಮನ್ ಸಿಲ್ವರ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದನ್ನ ತೂಕನೂ ಕೂಡ ನಾನು ನಿಮಗೆ ತೋರಿಸ್ತೀನಿ, ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ಗೊತ್ತಾಗುತ್ತೆ ನಿಮಗೆ. ಇದು ನೂರ ನಲವತ್ತು ಎಂಟು ಅಥವಾ ನೂರ ಐವತ್ತು ಬರುತ್ತೆ. ಇದು ಬೆಲೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಇದು ಸ್ವಲ್ಪ ದೊಡ್ಡ ಸೈಜಲ್ಲಿದೆ. ಇದು ಬಂದುಬಿಟ್ಟು ಮೂರು ಬಟ್ಟಲು ನೋಡಿ, ಇದನ್ನು ಕೂಡ ತೂಕ ಮಾಡಿ ತೋರಿಸ್ತೀನಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ನೂರ ಎಂಬತ್ತು ಗ್ರಾಮ್ ಇದೆ. ಇದ್ರ ಬೆಲೆ ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು ಎಲಿಫೆಂಟ್ ಸ್ಟ್ಯಾಂಡ್ ಇರುವಂಥ ಬಟ್ಟಲು. ಇದನ್ನು ನೀವು ಕುಂಕುಮ ಹಾಕಾದರೂ ಇಡ್ಬೋದು, ಇಲ್ಲತ್ತಂದರೆ ಪ್ರಸಾದ ಹಾಕಿ ಆದರೂ ಇಡು, ಇಲ್ಲತ್ತಂದರೆ ದೇವ್ರ ಮುಂದೆ ಅಕ್ಷತೆ ಕಾಳು ಹಾಕಾದರೂ ಇಡ್ಬೋದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದ್ರ ಬೆಲೆ ಒಂದು ತೊಗೊಂಡ್ರೆ ಒಂಬೈನೂರು ರೂಪಾಯಿ ಆಗುತ್ತೆ. ನಾನು ನಿಮಗೆ ಇದನ್ನು ತೂಕ ಮಾಡಿಬಿಟ್ಟು ಕೂಡ ತೋರಿಸ್ತೀನಿ. ಇದೆಲ್ಲವೂ ಕೂಡ ಒರಿಜಿನಲ್ ಜರ್ಮನ್ ಸಿಲ್ವರ್ ಆಗಿರುತ್ತೆ. ನೀವು ಬೇಕಾದರೆ ಎಲ್ಲಾದರೂ ಚೆಕ್ ಮಾಡಿಸಿ. ಇದು ಎರಡು ಬಟ್ಲು ತೂಕ ಬಂದುಬಿಟ್ಟು ಇನ್ನೂರು ಗ್ರಾಮ್ ಆಗುತ್ತೆ. ಇದ್ರ ಬೆಲೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಎರಡು ತೊಗೊಂಡ್ರೆ, ಒಂದು ತೊಗೊಂಡ್ರೆ ಒಂಬೈನೂರು ರೂಪಾಯಿ ಆಗುತ್ತೆ. ಇದೇ ಥರ ಇನ್ನೊಂದು ಕೂಡ ನಾನು ತೋರಿಸ್ತೀನಿ, ಅದು ಕೂಡ ನಿಮಗೆ ಇಷ್ಟ ಆಗ್ಬೋದು. ಇದೊಂಥರ ಕಳಸ ಡಿಸೈನ್ ಟೈಪಲ್ಲಿದೆ ನೋಡಿ. ಇದಕ್ಕೂ ಕೂಡ ಕೆಳಗಡೆ ಎಲಿಫೆಂಟ್ ಸ್ಟ್ಯಾಂಡನ್ನು ಕೊಟ್ಟಿದ್ದಾರೆ. ಇದ್ರ ತೂಕನೂ ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಇದು ನೂರ ಹತ್ತು ಅಂದರೆ ನೂರ ಏಳು, ನೂರ ಎಂಟು, ನೂರ ಹತ್ತರವರೆಗೂ ಬರುತ್ತೆ ಗ್ರಾಮ್ ಬಂದುಬಿಟ್ಟು. ಇದು ಎರಡು ಸೇರಿದರೆ ಎರಡು ನೂರ ಹದಿನೇಳು ಗ್ರಾಮ್ ಬರುತ್ತೆ. ಎರಡು ತೊಗೊಂಡ್ರೆ ಎರಡು ಸಾವಿರ ರೂಪಾಯಿ ಆಗುತ್ತೆ, ಒಂದು ತೊಗೊಂಡ್ರೆ ಒಂದು ಸಾವಿರ ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು ಪಂಚಾಮೃತದ ಬಟ್ಟಲು ನೋಡಿ. ಇಲ್ಲಿ ಒಂದು ಡಿಸೈನ್ ಇರೋದು ತೋರಿಸ್ತಾ ಇದ್ದೀನಿ, ಇನ್ನೊಂದು ಪ್ಲೇನಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಸ್ಪೂನ್ ಕೂಡ ಕೊಟ್ಟಿದ್ದೀವಿ ನೋಡಿ, ಪಂಚಾಮೃತ ಹಾಕೋಕಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ. ಇದೆಲ್ಲವೂ ಕೂಡ ಒರಿಜಿನಲ್ ಜರ್ಮನ್ ಸಿಲ್ವರ್ ಆಗಿರುತ್ತೆ. ಇದ್ರ ಬೆಲೆನೂ ಕೂಡ ಹೇಳ್ತೀನಿ. ಇದರಲ್ಲಿ ಯಾವುದೇ ಒಂದು ತೊಗೊಂಡ್ರೂ ಕೂಡ ಒಂಬೈನೂರು ರೂಪಾಯಿ ಆಗುತ್ತೆ. ಡಿಸೈನ್ ಆದರೂ ತೊಗೊಳ್ಳಿ ಅಥವಾ ಪ್ಲೇನಲ್ಲಾದರೂ ತೊಗೊಳ್ಳಿ, ತೂಕ ಒಂದೇ ಇರುತ್ತೆ. ಹಾಗಾಗಿ ರೇಟು ಕೂಡ ಒಂಬೈನೂರು ರೂಪಾಯಿ ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದು ತೂಕ ಬಂದುಬಿಟ್ಟು ಹಂಡ್ರೆಡ್ವರೆಗೂ ಬರುತ್ತೆ, ಅಂದರೆ ತೊಂಬತ್ತೇಳರಿಂದ ಹೆಚ್ಚು ಕಡಿಮೆ ಹಂಡ್ರೆಡ್ವರೆಗೂ ಬರುತ್ತೆ. ಎರಡು ಕೂಡ ಸೇಮ್ ವೇಟ್ ಬರುತ್ತೆ. ಇದು ಯಾವ್ದು ಬೇಕಾದರೂ ನೀವು ತೊಗೋಬೋದು. ನೆಕ್ಸ್ಟು ಡಿಸೈನು ಜರ್ಮನ್ ಸಿಲ್ವರ್ ಸಿಂಹಾಸನ ನೋಡಿ, ಇದಕ್ಕೆ ಆ್ಯಂಟಿಕ್ ಪಾಲಿಷನ್ನು ಕೊಟ್ಟಿರ್ತಾರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಈ ಸಿಂಹಾಸನದಲ್ಲಿ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಓಂ ಕೊಟ್ಟಿದ್ದಾರೆ. ಹಾಗೆ ಫಿನಿಶಿಂಗ್ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಸೈಡಲ್ಲೆಲ್ಲ ದಿಂಬು ಕೊಟ್ಟಿದ್ದಾರೆ, ಎರಡು ದಿಂಬು ಕೊಟ್ಟಿದ್ದಾರೆ. ಇದ್ರ ಮೇಲೆ ನೀವು ಸಾಯಿಬಾಬಾನ ಕೂಡಿಸ್ಬೋದು, ಮತ್ತು ಗಣೇಶನ ಕೂಡಿಸ್ಬೋದು, ಕುಬೇರ ಕೂಡಿಸ್ಬೋದು. ಯಾವುದೇ ಒಂದು ವಿಗ್ರಹ ಇರಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದ್ರ ಮೇಲೆ ಇಟ್ಟರೆ. ಇದು ತೂಕ ಬಂದುಬಿಟ್ಟು ಆರುನೂರ ಐವತ್ತು ಗ್ರಾಮ್ನಷ್ಟಿದೆ. ಇದ್ರ ಬೆಲೆ ಐದು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ತಗೋಬೇಕಾದ್ರೆ ಸ್ವಲ್ಪ ತೂಕ ಹೆಚ್ಚು ಕಡಿಮೆ ಇರುತ್ತೆ, ರೇಟು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಇದನ್ನು ನಾರ್ಮಲ್ ನೀರಲ್ಲಿ ತೊಳೆದು ಕೋಲ್ಗೇಟ್ ಪೌಡ್ರ್ ಇರುತ್ತೆ ನೋಡಿ, ಅದನ್ನು ಹಾಕಿದರೆ ಸಾಕು, ಫುಲ್ ಶೈನಿಂಗ್ ಬಂದುಬಿಡುತ್ತೆ. ಪೀತಾಂಬರ ಮತ್ತು ಸೋಪ್ ಪೌಡ್ರ್ ಏನು ಹಾಕಕ್ಕೆ ಹೋಗಬೇಡಿ, ಬರೀ ನಾರ್ಮಲ್ ನೀರಲ್ಲಿ ಹಾಕಿದರೆ ಸಾಕು, ಇದಕ್ಕೊಂದು ಕಳೆ ಬರುತ್ತೆ. ನೆಕ್ಸ್ಟು ಡಿಸೈನು ಜರ್ಮನ್ ಸಿಲ್ವರ್ ಹೂವಿನ ಬುಟ್ಟಿ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಹೂವಿನ ಬುಟ್ಟಿ ತೋರಿಸಿ ಅಂತ ಹೇಳ್ಬಿಟ್ಟು ಇವತ್ತು ತೊಗೊಂಡು ಬಂದಿದ್ದೀನಿ ನೋಡಿ. ಇದರುದ್ದ ಐದು ಇಂಚ್ವರೆಗೂ ಬರುತ್ತೆ ನೋಡಿ. ತುಂಬ ಚೆನ್ನಾಗಿ ಡಿಸೈನ್ ಕೊಟ್ಟಿದ್ದಾರೆ. ಮೇಲೆ ಮೂರು ಗೆರೆಯನ್ನು ಕೊಟ್ಟಿದ್ದಾರೆ ಹಿಡ್ಕೊಂಡು ಹೋಗೋಕ್ಕೆ. ಆ ನಂತರ ಇದು ದಿಟ್ಟು ಬೆಳ್ಳಿ ಥರನೇ ಕಾಣಿಸುತ್ತೆ. ಇದರ ತೂಕ ಇನ್ನೂರ ತೊಂಬತ್ತೆಂಟು ಗ್ರಾಮ್ನಷ್ಟಿದೆ. ಇದ್ರ ಬೆಲೆ ಎರಡು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇದೆಲ್ಲವೂ ಕೂಡ ಒರಿಜಿನಲ್ ಜರ್ಮನ್ ಸಿಲ್ವರ್ ಆಗಿರುತ್ತೆ. ನೀವು ಎಲ್ಲಿ ಬೇಕಾದರೂ ಚೆಕ್ ಮಾಡಿಸ್ಬೋದು. ದಯವಿಟ್ಟು ಕ್ಯಾಶ್ ಆನ್ ಡೆಲಿವರಿ ಕೇಳೋಕ್ಕೆ ಹೋಗಬೇಡಿ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ಯಾಕಂದರೆ ತುಂಬ ಜನ ಕೇಳ್ತಾ ಇದ್ರಿ, ಹಾಗೆ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಹಣ್ಣು, ಹೂವು ಮತ್ತು ಅಕ್ಷತೆ ಎಲ್ಲ ಇಡೋದಕ್ಕೆ ಪ್ಲೇಟ್ಗಳನ್ನು ತೊಗೊಂಬಂದಿದ್ದೀನಿ. ಇದೆಲ್ಲವೂ ಕೂಡ ಸ್ಕ್ರ್ಯಾಚಸ್ ಆಗೋದಿಲ್ಲ, ತುಂಬ ಒಳ್ಳೆ ಕ್ವಾಲಿಟಿ ಇರುತ್ತೆ. ಇದು ಬಂದುಬಿಟ್ಟು ಮೆಟಲ್ ಆಗಿರುತ್ತೆ. ಹಾಗೆ ಇದು ಜರ್ಮನ್ ಸಿಲ್ವರ್ ಅಲ್ಲ ರೀ, ಇದು ಚೈನಾ ಸಿಲ್ವರ್ ಆಗಿರುತ್ತೆ. ಇದನ್ನು ನಾನು ಸೈಜ್ ಕೂಡ ಹೇಳ್ತೀನಿ ಎಷ್ಟಿದೆ ಅಂತ ನಿಮಗೂ ಕೂಡ ಗೊತ್ತಾಗಬೇಕಲ್ವ. ಇದು ಹನ್ನೆರಡು ಇಂಚಿನಷ್ಟಿದೆ. ಇದ್ರ ಬೆಲೆ ಒಂಬೈನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ನು ಇದು ಒಂಬತ್ತು ಇಂಚಿದೆ, ಇದ್ರ ಬೆಲೆ ಎಂಟು ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟು ಎಂಟು ಇಂಚಿದೆ, ಇದ್ರ ಬೆಲೆ ಏಳ್ನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟು ಏಳು ಇಂಚಿದೆ, ಆರುನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ನು ಇದು ಬಂದುಬಿಟ್ಟು ಐದು ಇಂಚಸ್ ಇದೆ, ಐದುನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟು ನಾಲ್ಕು ಇಂಚಸ್ ಇದೆ, ನಾನ್ನೂರು ರೂಪಾಯಿ ಆಗುತ್ತೆ. ಇನ್ನು ಲಾಸ್ಟಲ್ಲಿ ಒಂದು ತೋರಿಸ್ತೀನಿ ನೋಡಿ, ಇದು ಸ್ವಲ್ಪ ಸ್ಮಾಲ್ ಡಿಸೈನಲ್ಲಿದೆ. ಇದ್ರ ಬೆಲೆ ಮುನ್ನೂರು ರೂಪಾಯಿ ಆಗುತ್ತೆ ನೋಡಿ. ಇದರಲ್ಲಿ ಯಾವ್ದು ಬೇಕೋ ನೋಡಿಬಿಟ್ಟು ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಆದರೆ ದಯವಿಟ್ಟು ನಮಗೆ ಹಸು ಡಿಸೈನೇ ಕೊಡಿ, ಅದೇ ಇದೆ ಅಂತ ಕೇಳೋಕ್ಕೆ ಹೋಗಬೇಡಿ. ಯಾವುದಿರುತ್ತೆ ಅದನ್ನು ಕೊಡ್ತೀವಿ, ದಯವಿಟ್ಟು ಡಿಸೈನ್ ಮಾತ್ರ ಕೇಳೋಕ್ಕೆ ಹೋಗಬೇಡಿ. ನೆಕ್ಸ್ಟು ಡಿಸೈನು ಒರಿಜಿನಲ್ ಜರ್ಮನ್ ಇವು ಕ್ಷಮೆಗಳು ನೋಡಿ, ದೀಪ ಅಂತಲೂ ಕರೀತಾರೆ. ಪಿಕಾಕ್ ಡಿಸೈನಲ್ಲಿ ಬಂದಿದೆ ಮೇಲೆ. ಇದು ಸಿಲ್ವರ್ಗೆ ಯಾವ ಥರ ಫಿನಿಶಿಂಗ್ ಕೊಟ್ಟಿರ್ತಾರೆ, ಯಾವ ಥರ ಡಿಸೈನ್ ಇರುತ್ತೆ ಅದನ್ನು ಕಾಪಿ ಮಾಡಿಬಿಟ್ಟೆ ಇದು ಜರ್ಮನ್ ಸಿಲ್ವರಲ್ಲಿ ಮಾಡಿರೋದು. ಇದೆರಡು ತೂಕ ಬಂದುಬಿಟ್ಟು ಐನೂರ ಎಂಬತ್ತಾರು ಗ್ರಾಮ್ನಷ್ಟಿದೆ. ಫಿನಿಶಿಂಗ್ ನೋಡಿ ಯಾವ ಥರ ಇದೆ ಅಂತೇಳ್ಬಿಟ್ಟು ನೀವೇನಾದರೂ ಹಬ್ಬ ಯಾವುದೇ ಒಂದು ಕಾರ್ಯಕ್ರಮ ಇರಲಿ ಈ ಥರ ತೊಗೊಂಡು ಇಟ್ಕೊಂಡ್ರೆ ಯೂಸ್ ಆಗುತ್ತೆ. ಹಾಗೆ ಇದ್ರ ಬೆಲೆನೂ ಕೂಡ ನಾನು ನಿಮಗೆ ಹೇಳ್ತೀನಿ, ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ ಎರಡು ತೊಗೊಂಡ್ರೆ. ಇದ್ರ ಉದ್ದ ಹತ್ತು ಪಾಯಿಂಟ್ ಐದು ಇಂಚ್ವರೆಗೂ ಇದೆ ನೋಡಿ. ಇದಕ್ಕಿಂತ ದೊಡ್ಡ ಬೇಕಂದ್ರೂ ಸಿಗುತ್ತೆ, ಚಿಕ್ಕದು ಬೇಕಂದ್ರೂ ಕೂಡ ಸಿಗುತ್ತೆ. ಇದನ್ನು ಪಿತಾಂಬರ ಮತ್ತು ಸೋಪ್ ಪೌಡ್ರಲ್ಲಿ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ನಾರ್ಮಲ್ ನೀರು ಹಾಕಿಬಿಟ್ಟು ಕೋಲ್ಗೇಟ್ ಪೌಡ್ರನ್ನ ಕೊಟ್ಟರೆ ಶೈನಿಂಗ್ ಬರುತ್ತೆ. ಎಷ್ಟು ವರ್ಷ ಆದರೂ ಕೂಡ ಇದೇ ರೀತಿ ಶೈನ್ ಇರುತ್ತೆ. ಬೇಕಾದರೆ ನೀವು ಮತ್ತೆ ರೀಪಾಲಿಶ್ ಕೂಡ ಮಾಡಿಸ್ಕೋಬೋದು. ನೆಕ್ಸ್ಟು ಡಿಸೈನು ಕಾಮಾಕ್ಷಿ ದೀಪ, ಅದ್ರ ಜೊತೆ ಪ್ಲೇಟ್ ಕೂಡ ಕೊಡ್ತಾ ಇದ್ದೀವಿ. ಇದ್ರ ವಿಶೇಷತೆ ಏನಂತಂದರೆ ಪ್ಲೇಟ್ ಕೂಡ ಆರು ಇಂಚ್ ಇದೆ, ದೀಪನೂ ಕೂಡ ಆರು ಇಂಚ್ ಇದೆ. ಇನ್ನು ಕಾಮಾಕ್ಷಿ ದೀಪದಲ್ಲಿ ಎಲಿಫೆಂಟ್ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ. ಇದು ಅಂದರೂ ತುಂಬ ಅಪರೂಪ ಬರೋದು. ಮಧ್ಯದಲ್ಲಿ ಲಕ್ಷ್ಮೀ ಅಮ್ಮನವರಿದ್ದಾರೆ, ಆ ಕಡೆ ಈ ಕಡೆ ಎಲಿಫೆಂಟ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಕಾಮಾಕ್ಷಿ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದು ಅಂತಲೂ ಕೂಡ ಹೇಳ್ತಾರೆ. ಇದ್ರ ತೂಕ ಮುನ್ನೂರ ಹನ್ನೊಂದು ಗ್ರಾಮ್ ಇದೆ. ಇದ್ರ ಬೆಲೆ ಎರಡು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ತಟ್ಟೆ ಮತ್ತು ದೀಪ ಎರಡು ಸೇರಿಬಿಟ್ಟು ಎರಡು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ನಿಮಗೆ ಬರೀ ದೀಪ ಬೇಕಂದ್ರೂ ಸಿಗುತ್ತೆ, ಬರೀ ತಟ್ಟೆ ಬೇಕಂದ್ರೂ ಕೂಡ ಸಿಗುತ್ತೆ. ಆದರೆ ಫುಲ್ ಸೆಟ್ ತೊಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂದ್ಕೊಂಡು ಎರಡು ಕೂಡ ಮ್ಯಾಚ್ ಮಾಡಿದ್ದೀವಿ. ಇದ್ರ ಬೆಲೆ ಎರಡು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು ದೀಪಗಳು ಮತ್ತು ತಟ್ಟೆನ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಎರಡು ಸೈಜಲ್ಲಿ ದೀಪವನ್ನು ತೋರಿಸ್ತಾ ಇದ್ದೀನಿ. ಫಸ್ಟ್ ಒನ್ ಇದೆ ನೋಡಿ, ಅದು ಒಂದು ಇಂಚಿದೆ. ಹಿಂದೆ ಇದೆ ನೋಡಿ, ಎರಡು ಇಂಚಲ್ಲಿ ಬರುತ್ತೆ. ಅದಕ್ಕೆ ನಾಲ್ಗೆ ಕೂಡ ಕೊಟ್ಟಿದ್ದಾರೆ ನೋಡಿ, ಬತ್ತಿ ಹಾಕೋದಕ್ಕೆ ತುಂಬ ಚೆನ್ನಾಗಿದೆ. ಇದ್ರ ತೂಕ ಎರಡುನೂರ ನಲವತ್ತೈದು ಗ್ರಾಮ್ ಇದೆ. ನೀವು ಫುಲ್ ಸೆಟ್ಟು ಬೇಕಾದರೂ ತೊಗೋಬೋದು, ಇಲ್ಲತ್ತಂದರೆ ಬರೀ ದೀಪಗಳನ್ನು ಕೂಡ ತೊಗೋಬೋದು. ಇದು ಫುಲ್ ಸೆಟ್ಟು, ಇದ್ರ ಬೆಲೆ ಎರಡು ಸಾವಿರದ ನೂರು ರೂಪಾಯಿ ಆಗುತ್ತೆ. ನೀವು ತುಂಬ ಜನ ಕಳಸ ಕೇಳ್ತಾ ಇರ್ತೀರ, ಕಳಸನೂ ಕೂಡ ಇದೆ, ಆದರೆ ಇದರಲ್ಲಿ ನಾನು ತೋರಿಸಿಲ್ಲ. ನಿಮಗೇನಾದರೂ ಕಳಸ ಬೇಕಂದರೆ ನನಗೆ ವಾಟ್ಸಪ್ ಮಾಡಿ, ಖಂಡಿತವಾಗ್ಲೂ ಕಳಿಸ್ಕೊಡ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ನೀವು ಇವನ್ನೆಲ್ಲ ತೊಗೊಂಡ್ಮೇಲೆ ಬೇರೆ ಅಂಗಡೀಲಿ ಹೋಗ್ಬಿಟ್ಟು ಚೆಕ್ ಮಾಡಿಸಿ, ಇದೆಲ್ಲವೂ ಕೂಡ ಒರಿಜಿನಲ್ ಜರ್ಮನ್ ಸಿಲ್ವರ್ ಆಗಿರುತ್ತೆ. ನೆಕ್ಸ್ಟ್ ಡಿಸೈನು ಕುಂಕುಮ ಬಟ್ಟಲು. ಇಲ್ಲಿ ಅರಿಶಿನ ಕುಂಕುಮ ಹಾಕೋದಕ್ಕಂತ ಹೇಳ್ಬಿಟ್ಟು ಸಿಂಗಲ್ ಪೀಸಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದುಬಿಟ್ಟು ಮೂರುವರೆ ಇಂಚ್ವರೆಗೂ ಬರ್ಬೋದು, ತುಂಬ ಚೆನ್ನಾಗಿದೆ. ಇಲ್ಲಿ ತೂಕ ಮಾಡಿಬಿಟ್ಟು ತೋರಿಸ್ತೀನಿ ನಾನು. ಎರಡು ಕುಂಕುಮ ಬಟ್ಲು ಬೇಕಂದ್ರೂ ತೊಗೋಬೋದು, ಇಲ್ಲತ್ತಂದರೆ ಸಿಂಗಲ್ ಆಗಿ ಕೂಡ ತೊಗೋಬೋದು. ಇದು ನೈಂಟಿ ನೈನ್ ಗ್ರಾಮ್ನಷ್ಟು ಇದೆ ನೋಡಿ, ಹಂಡ್ರೆಡಷ್ಟು ಬರುತ್ತೆ. ಇದ್ರ ಬೆಲೆ ಎಂಟು ನೂರು ರೂಪಾಯಿ ಆಗುತ್ತೆ. ಇದನ್ನು ಹೆಂಗೆ ಕ್ಲೀನ್ ಮಾಡಬೇಕಂತನೂ ಕೂಡ ನಾನಿಲ್ಲಿ ತೋರಿಸ್ತೀನಿ ನೋಡಿ. ಏನಿಲ್ಲ, ನಾರ್ಮಲ್ ಕೋಲ್ಗೇಟ್ ಪೌಡ್ರ್ ಇದೆ ನೋಡಿ, ಅದನ್ನು ಹಾಗೆ ಹಾಕಬೇಕು. ಅದನ್ನೇನು ನೆನೆಸಿ ಇದು ಅದು ಮಾಡೋಕ್ಕೆ ಹೋಗಬೇಡಿ. ಪೌಡ್ರ್ ಮಾತ್ರ ಈ ಥರ ಹಾಕ್ಕೋಬೇಕು. ಆ ನಂತರ ಬಟ್ಟೆಯಿಂದ ನೀಟಾಗಿ ಒರೆಸ್ಬಿಟ್ರೆ ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಸೇಮ್ ಬೆಳ್ಳಿ ಥರನ ಹೊಳಿತಾ ಇರುತ್ತೆ ನೋಡಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ಏನು ಸ ಪೀತಾಂಬರ ಮತ್ತು ಸೋಪ್ ಪೌಡ್ರು ಮತ್ತು ಏನೂ ಹಾಕಕ್ಕೆ ಹೋಗಬೇಡಿ. ಜಸ್ಟ್ ಕೋಲ್ಗೇಟ್ ಪೌಡ್ರ್ ಇರುತ್ತೆ ನೋಡಿ, ಈ ಥರ ಉದುರಿಸ್ರಿ. ನಂತರ ಒಂದು ಬಟ್ಟೆಯಿಂದ ಈ ಥರ ಉಜ್ಜಿದ್ರೆ ಸಾಕು, ನೀಟಾಗಿಬಿಡುತ್ತೆ ನೋಡಿ. ಬೆಳ್ಳಿಯ ವಸ್ತುಗಳನ್ನು ಕೂಡ ಇದೇ ಥರ ಕ್ಲೀನ್ ಮಾಡಿ ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ.
ನೆಕ್ಸ್ಟು ಡಿಸೈನು ಎಲಿಫೆಂಟು. ಇದು ಹಬ್ಬಗಳಲ್ಲಿ ಡೆಕೋರ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಜರ್ಮನ್ ಸಿಲ್ವರ್ ಅಲ್ಲ ರೀ, ಸಿಲ್ವರ್ ಪಾಲಿಷನ್ನು ಕೊಟ್ಟಿರ್ತಾರೆ. ಫಸ್ಟು ಒಂದು ತೋರಿಸ್ತೀನಿ ನೋಡಿ, ಇದು ನಾನ್ನೂರ ಹತ್ತು ಗ್ರಾಮ್ ಇದೆ. ಇದ್ರ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಇನ್ನು ನಾನು ಇನ್ನೊಂದು ಸೈಜಲ್ಲಿ ತೋರಿಸ್ತಾ ಹೋಗ್ತೀನಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಸ್ವಲ್ಪ ಸೈಜು ಹೆಚ್ಚು ಕಡಿಮೆ ಇರೋದ್ರಿಂದ ರೇಟು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಯಾಕಂದರೆ ಒಂದೇ ಸೈಜಲ್ಲಿ ಬಂದಿರೋಲ್ಲ, ಹಾಗಾಗಿ ಹೇಳ್ತಾ ಇರೋದು. ನಿಮ್ಗೆ ಯಾವ್ದು ಬೇಕಂತ ಹೇಳಿದರೆ ನಾವು ಅದೇ ಸೈಜಲ್ಲಿ ನಿಮಗೆ ಎಷ್ಟು ಇಂಚ್ ಬೇಕಂತಲೂ ಹೇಳಿ ಅಷ್ಟು ಇಂಚಲ್ಲೇ ಕೊಡ್ತೀವಿ. ಇದು ಆರುನೂರ ಮೂವತ್ತು ಗ್ರಾಮ್ನಷ್ಟಿದೆ ನೋಡಿ. ಇದ್ರ ಬೆಲೆ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಬೇಕಂತಂದರೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ಇನ್ನು ಮೂರನೇ ಸೈಜಲ್ಲಿ ನಾನು ತೋರಿಸೋದಾತಂದರೆ ಇದು ಒಂದು ಕೆ ಜಿ ತೂಕ ಬರುತ್ತೆ. ಇದ್ರ ಬೆಲೆ ಎರಡು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ತೂಕ ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ, ಹಾಗೆ ಸೈಜು ಕೂಡ ಹೆಚ್ಚು ಕಡಿಮೆ ಬರುತ್ತೆ. ನಿಮ್ಗೆ ಎಷ್ಟು ಇಂಚಿನಲ್ಲಿ ಬೇಕು, ಎಷ್ಟು ತೂಕದಲ್ಲಿ ಬೇಕಂತ ಹೇಳಿದರೆ ನಾವು ಅದನ್ನೇ ಕಳಿಸ್ಕೊಡ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನೆಕ್ಸ್ಟ್ ಡಿಸೈನು ಜರ್ಮನ್ ಸಿಲ್ವರ್ ದೀಪಗಳು ನೋಡಿ, ಇದು ಶಮೆ ಅಂತ ಕರೀತಾರೆ. ಪಿಕಾಕ್ ಡಿಸೈನನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇವೆರಡು ತೂಕ ಬಂದುಬಿಟ್ಟು ಏಳ್ನೂರ ಐವತ್ತ್ಮೂರನಷ್ಟಿದೆ. ತೂಕ ಸ್ವಲ್ಪ ಹೆಚ್ಚು ಕಡಿಮೆ ಬರುತ್ತೆ, ನಾನು ಮುಂಚಿತವಾಗಿ ಹೇಳಿದ್ದೀನಿ. ಇದ್ರ ಬೆಲೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಇದಕ್ಕಿಂತ ಚಿಕ್ಕ ದೀಪಗಳು ಬೇಕಂದ್ರೂ ಕೂಡ ಸಿಗುತ್ತೆ, ದೊಡ್ಡ ದೀಪಗಳು ಬೇಕಂದ್ರೂ ಸಿಗುತ್ತೆ. ನೀವು ಎಷ್ಟು ಇಂಚು ಬೇಕು ಹಾಗೆ ಎಷ್ಟು ರೇಟಲ್ಲಿ ಬೇಕು ಅಂತ ಹೇಳಿದರೆ ನಾವು ಖಂಡಿತವಾಗ್ಲೂ ಅದನ್ನೇ ಕೊಟ್ಟು ಕಳಿಸ್ತೀವಿ. ಇವತ್ತು ನಾನು ತೋರಿಸಿರುವಂಥ ಪೂಜಾ ವಸ್ತುಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಇನ್ನೊಂದಿಷ್ಟು ಸುಂದರವಾಗಿರುವಂಥ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.